ನನಗೆ ಲೈಟಾಗಿ ಮೇಕಪ್ ಮಾಡ್ಕೊಡ್ತೀನಿ ಅಂತ ಹೇಳೋಳೆ ಮದುವೆಗೆ ಹೋಗಕ್ಕೆ. ಬಟ್ ಆ ಮೇಕಪ್ನ ನಾನು ಹಾಸನ ಹೋಗೋವರೆಗೂ ಮೇಂಟೈನ್ ಮಾಡ್ತೀನಿ ಅನ್ನೋದೇ ನನ್ನ ಡೌಟು.
ಆನ್ ಇದೆ ಅದು.
ಆನಿದೆ, ನನ್ನನ್ನು ಬಿಡ್ತಾ ಇಲ್ಲ, ನನ್ನ ನಾನು ಕಾಣಕ್ ಬಿಡ್ತಿಲ್ಲ.
ಕತ್ತಿಗೆ ಒಂದೇ ಥರ.
ಇಲ್ಲಿದ್ದಿಲ್ಲ.
ಗಾಯ್ಸ್, ಏನು ಗೊತ್ತಾ? ಸೊ ನಾನು ನಿಮಗೆ ವಿದ್ಯೆ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಇದು ಇದೇನು ಮಾಡಿರೋದು ನೀನು? ಹಾಂ, ಇದು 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 ನೀನಲ್ವಾ? ಸೊ ಇದು ತಗೊಂಬಂದಿರೋದಂತೆ ನೋಡಿ, ಅವಳಿಗೆ ಅವಾರ್ಡ್ ಬಂದಿದೆ ಫಸ್ಟ್ ವಿನ್ನರ್ ಅಂತ.
ಹೌದಾ?
ಗರ್ಲ್ ನಮ್ಮ ಪ್ರಣವಿ ಎಷ್ಟು ಕ್ಲೀನಾಗಿ ಇರ್ತಾಳೆ ಗೊತ್ತಾ? ರೆಡಿ ಮಾಡಿದ್ರೆ ಗಲೀಜೇ ಮಾಡ್ಕೊಳ್ಳಲ್ಲ, ಯಾವಾಗಲೂ ಕ್ಲೀನಾಗಿರ್ತಾಳೆ. ಹಂಗೆಲ್ಲ ಎಲ್ಲಿ ಎಣ್ಣೆ ಹಚ್ಬೇಕು. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Yes, ಇವಾಗ ಟೈಮ್ ಬಂದು ಐದೂವರೆ ಆಗಿದೆ. ಸೊ ನಾನು ಮಲ್ಕೋಬೇಕಾದ್ರೆ ಹೇಳಿದ್ದೆ, ನಾನು ನಾಲ್ಕೂವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಐದು ಗಂಟೆ ಅಷ್ಟರಲ್ಲಿ ಹೋಗ್ಬಿಡ್ತೀನಿ. ಸೊ ಐದು ಗಂಟೆಲಿ ನನ್ನನ್ನು ಡ್ರಾಪ್ ಮಾಡಿ ಬನ್ನಿ ಬಸ್ ಸ್ಟಾಪಿಗೆ ಅಂತ. ಆದರೆ ನಾನು ಎದ್ದಿರೋದೇ ಐದು ಕಾಲ್ಗೆ ಎದ್ದಿದ್ದೀನಿ. ಸೊ ವಿದ್ಯೆ ನಾಲ್ಕೂವರೆಗೆ ಎದ್ದು ಬಿಸಿನೀರೆಲ್ಲ ಆನ್ ಮಾಡಿದ್ದಾಳೆ. ಬಟ್ ಅವಳು ಎದ್ದೇಳಿಸಿದ್ರು ನಂಗೆ ಎದ್ದೇಳೋಕ್ಕಾಗಲಿಲ್ಲ, ಏಕೆಂದರೆ ಮಲ್ಕೊಂಡಿದ್ದೆ ಲೇಟಾಗಿತ್ತು. ಸೊ ಅಲ್ಲೇ ನಾವು ಮಲ್ಕೊಂಡಾಗ ಒಂದು ಗಂಟೆ ಒಂದೂವರೆ ಆಗಿತ್ತು. ಸೊ ಹಂಗಾಗಿ ಅವಳ ಜೊತೆ ಇದ್ದರೆ ನಾನು ಮಲ್ಗೋದೇ ಇಲ್ಲ, ಮಾತಾಡ್ತಾನೆ ಇರ್ತೀನಿ. ಮೊನ್ನೆನೂ ಮೂರುವರೆ ಏನೋ ಆಗಿತ್ತು ಮಲ್ಕೊಂಡಾಗ. ಇವತ್ತು ಸುಚಿ ತಂಗಿ ಮದುವೆಗೆ ಹೋಗ್ಬೇಕು, ಹಾಸನ್ಗೆ ಹೋಗ್ಬೇಕು. ಹಂಗಾಗಿ ಬ್ಯಾಂಗ್ಳೂರಿಂದ ಹಾಸನ್ಗೆ ಹೋಗೋಷ್ಟರಲ್ಲಿ ಒಂದು ಎರಡು ಎರಡೂವರೆ ಆಗುತ್ತೆ. ಅಲ್ಲ, ಚನ್ನರಾಯಪಟ್ಟಣಕ್ಕೆ ಹೋಗೋಷ್ಟರಲ್ಲಿ, ಸಾರಿ, ಚನ್ನರಾಯಪಟ್ಟಣಕ್ಕೆ ಹೋಗೋಷ್ಟರಲ್ಲಿ ಒಂದು ಎರಡು ಎರಡೂವರೆ ಆಗುತ್ತೆ. ಅಲ್ಲಿಂದ ಹಾಸನ್ಗೆ ಹೋಗಬೇಕು. ಚನ್ನರಾಯಪಟ್ಟಣದಲ್ಲಿ ನನ್ನ ಇನ್ನೊಬ್ಬರು ಬೆಸ್ಟ್ ಫ್ರೆಂಡ್ ಮೌನಕ್ಕ ಅಂತ, ಸೊ ಅವ್ರನ್ನ ಕರ್ಕೊಂಡು ಜೊತೆಗೆ ಮದುವೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅವರು ಮದುವೆಗೆಲ್ಲ ಬರಲ್ಲ ನಾನು, ಯಾಕೆಂದರೆ ನನಗೆ ಗೊತ್ತಿಲ್ಲ. ಸೊ ನಾನು ಬೇಕಾದ್ರೆ ಹಾಸನ್ವರೆಗೂ ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ. ಸೊ ಇವಾಗ ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಬಸ್ಸಲ್ಲಿ ಹೋಗೋದಲ್ವ, ಸೊ ಹಾಗಾಗಿ ಬರೀ ಕುರ್ತಿನ ಹಾಕೊಂಬಂದಿದ್ದೀನಿ. ನನಗೆ ಮದುವೆಗೆ ಹಾಕೊಳ್ಳೋಕ್ಕೆ ನೋಡಿ ವಿದ್ಯಾ ರಾತ್ರಿನೇ ಸ್ಯಾರಿ ಫೋಲ್ಡಿಂಗ್ ಎಲ್ಲ ಮಾಡಿಟ್ಟಿದ್ದಾಳೆ. ಬಾಕ್ಸ್ ಫೋಲ್ಡಿಂಗ್ ಈಸಿ ಆಗುತ್ತೆ ಕಣೆ, ಅಲ್ಲಿ ಹೋಗಿ ವೇರ್ ಮಾಡ್ಕೊ ಅಂತ. ಏಕೆಂದರೆ ಬಸ್ಸಲ್ಲೆಲ್ಲ ಹೋಗೋದು, ಮತ್ತು ಪ್ರಣವಿ ಕರ್ಕೊಂಡು ಹೋಗ್ತೀನಿ, ಹಾಗಾಗಿ ಅಲ್ಲಿ ಬಸ್ಸಲ್ಲೆಲ್ಲ ಸ್ಯಾರಿ ಹಾಕ್ಕೊಂಡು ಅಲ್ಲಿವರೆಗೂ ಹೋಗೋದು ಕಂಫರ್ಟೇಬಲ್ ಇರಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಎಲ್ಲ ನನ್ನ ಮೇಕಪ್ ಕಿಟ್ನ ಇಟ್ಕೊಂಡಿದ್ದೀನಿ. ಸೊ ವಿದ್ಯಾ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾಳೆ, ರೆಡಿ ಮಾಡ್ತೀನಿ. ಹೇರ್ ಸ್ಟೈಲು ಮತ್ತು ಮುಖನ ಇಲ್ಲೇ ಮೇಕಪ್ ಮಾಡಿಕೊಡ್ತೀನಿ, ಸೊ ಅಲ್ಲಿ ಹೋದ್ಮೇಲೆ ನೀನು ಸ್ಯಾರಿ ಒಂದು ಹಾಕ್ಕೊಂಡು ಹೋಗು ಅಂತ ಹೇಳಿದ್ದಾಳೆ. ಬಟ್ ಬಸ್ಸಲ್ಲಿ ಎಲ್ಲಿ ಮಲ್ಕೊಬಿಡ್ತೀನೋ ಅಂತ ಯೋಚನೆ ಮಾಡ್ತಿದ್ದೀನಿ ರೆಡಿಯಾಗಿ ಹೋಗಿ. ಸೊ ಇವಾಗ ಆಯಿತು, ಟೈಮ್ ಅಂತೂ ಆಗಿದೆ. ಸೊ ಬೇಗ ಬೇಗ ರೆಡಿ ಆಗಿಬಿಡೋಣ. ಮುಂಚೆ ಒಂದು ವ್ಲೋಗಲ್ಲಿ ಹೇಳಿದೆ, ಸೊ ನಾನು ಹೊಸ್ದಾಗಿ ಬೇರೆ ಮಾಯ್ಶ್ಚರೈಸರ್ನ ತರಿಸಿದ್ದೀನಿ, ಸೊ ಇನ್ಮೇಲೆ ಅದನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಸೊ ಹಂಗಾಗಿ ಇವತ್ತು ನಾನು ಮಾಯ್ಶ್ಚರೈಸರ್ನ ಚೇಂಜ್ ಮಾಡಿ ಹೊಸ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಿದ್ದೀನಿ. ಯಾವುದಪ್ಪ ಅಂತ ಅಂದರೆ ಮಮಾ ಅರ್ತ್ ಅವ್ರದ್ದು rice oil free face moisturiser ಅಂತ. ಸೊ ಇದು ರೈಸ್ ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡೋಣ, ಫಾರ್ ಗ್ಲಾಸ್ ಸ್ಕಿನ್ ಅಂತೆ. ಸೊ ಹೇಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಮತ್ತು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ವಿದ್ಯಾ ಪ್ರಣವಿಗೆ ಸ್ನಾನ ಮಾಡ್ಸೋಕೆ ಹೋಗಿದ್ಲು, ಸ್ನಾನ ಮಾಡಿಸ್ಕೊಂಡು ಅವಳನ್ನ ಕರ್ಕೊ ಬಂದಿದ್ದಾಳೆ. ಬಟ್ಟೆ ಅಲ್ಲೇ ಇಟ್ಟಿದ್ದೀನಿ ನೋಡು, ಇದು
ಒಳಗಡೆ ಕಣೆ, ಬೇಡವಾ ಏನು?
ಬೇಡ. ಅವಳೊಂದು ರೆಡಿ ಮಾಡೋಕೆ ಅವಳಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ನಾನು ಬೇಗ ಬೇಗ ರೆಡಿ ಆಗ್ಬೋದು ಅಂತ ಅಂದ್ಬಿಟ್ಟು. ಮಾಯ್ಶ್ಚರೈಸರ್ ಆದಮೇಲೆ ನಾನು ಬಂದು ಸನ್ಸ್ಕ್ರೀನ್. ಸೊ ಇದನ್ನು ನೋಡಿರ್ತೀರ ಹಳೆ ಬ್ಲಾಗಲ್ಲಿ. ಸೊ ಇದನ್ನು ನನಗೆ ನಾನು ಹೇಳಿದ್ದೆ, ನನ್ನ ಫ್ರೆಂಡು ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದು ಅಂತ. ಸೊ ವಿದ್ಯೆನೇ ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದು
ಮುಖ ತೊಳ್ಕೊಳ್ಳ.
ಅಲ್ವೇ.
ಹಾಂ,
ಒಂದ್ಸರಿ ಈ ಕಡೆ ಕೂತ್ಕೋ,
ಆ ಕಡೆ ಕುತ್ಕೊಳ್ಳ. ಹಾಂ, ಸರಿ.
ಬೆನ್ನು ಮಾತ್ರ ಕಾಣಿಸುತ್ತಲ್ಲ ಅಂತ.
ಹ್ಞೂ ಹ್ಞೂ
ವಿದ್ಯೆ ನನಗೆ ಲೈಟಾಗಿ ಮೇಕಪ್ ಮಾಡಿಕೊಡ್ತೀನಿ ಅಂತ ಹೇಳವಳೆ ಮದುವೆಗೆ ಹೋಗೋಕ್ಕೆ. ಬಟ್ ಆ ಮೇಕಪ್ನ ನಾನು ಹಾಸನ ಹೋಗೋವರೆಗೂ ಮೇಂಟೈನ್ ಮಾಡ್ತೀನಿ ಅನ್ನೋದೇ ನನ್ನ ಡೌಟು. ಸೊ ಹೋಗ್ಬೇಕು. ವಾಟರ್ ಪ್ರೂಫ್ ಮೇಕಪ್ ಮಾಡಿಬಿಡೆ, ಹೋದ್ರು ಅಲ್ಲಾಡ್ಬಾರ್ದು ಅಲ್ಲಿವರೆಗೂ.
ಅದೇ ಕಣೆ, ವಾಟರ್ ಪ್ರೂಫ್ ಇನ್ನೂ ನನ್ನ ಪ್ರಾಡಕ್ಟ್ಸ್ ತೊಗೊಂಡ್ರೆ.
ಸುಮ್ಮನೆ ಹೇಳ್ತೀನಿ ಕಡೆ ಕ್ಯಾಮ್ರಾ ಮುಂದೆ.
ಆಯ್ತಾಯ್ತು. ಆಯ್ತು, ಏನು ಬರುತ್ತೆ, ಕತ್ತೆ ಹೋಗ್ತೀನಿ ಅಂತ ಟೈಟ್ ಆಗುತ್ತೆ.
ಸೊ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಇನ್ನು ಕ್ರೀಮ್ ಏನು ಹಚ್ಕೋಬಾರ್ದೇನೆ, ಸನ್ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಹಚ್ಚಿದ್ದೀನಿ.
ಮಾಯ್ಶ್ಚರೈಸರ್ ಹಚ್ಕೋ. ಹಾಂ, ಹಚ್ಕೋ ಹಚ್ಕೋ, ಪರವಾಗಿಲ್ಲ.
ಸೊ ಅವೆರಡು ಸಾಕ್ತಾನೆ, ಸೊ ಇನ್ನೇನು ಹಚ್ಚಿಲ್ಲ, ಅವಳೇ ಮೇಕಪ್ ಮಾಡಲಿ.
ಹ್ಞೂ
ಸೊ ಕೂದಲೊಂದು ಒಣಗಿಸ್ಕೊಬಿಡ್ತೀನಿ. ನಿನ್ನೆ ಏರ್ ಸ್ಪ್ರೇ ಎಲ್ಲ ಹೊಡ್ಸ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಮತ್ತು ನನ್ನ ಸ್ಟ್ರೈಟ್ನಿಂಗ್ ಅಹಮದಾಬಾದಲ್ಲಿ ಸ್ಟ್ರೈಟ್ನಿಂಗ್ ಮಾಡಿಸಿದ್ದು, ಸೊ ಅದು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಅವಳ ಹತ್ರ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ತಲೆ ಸ್ನಾನ ಮಾಡೇ ಇರಲಿಲ್ಲ ಬಂದಾಗಲಿಂದ. ಬಂದೇನು ತುಂಬ ದಿನ ಏನಾಗಿಲ್ಲ, ಮೊನ್ನೆ ಅಷ್ಟೇ ಬಂದಿದ್ದು. ಸೊ ಹಂಗಾಗಿ ನೆನ್ನೆ ತುಂಬ ಹೇರ್ ಸ್ಟೈಲ್ಗೆ ಆ ಸ್ಪ್ರೇ ಸ್ಪ್ರೇ ಅಂತ ಹಾಕ್ಬಿಟ್ಟಿದ್ಲು. ಸಖತ್ತಾಗಿ ಕಾಣ್ತಿತ್ತು ಹೇರ್ ಸ್ಟೈಲ್ ಅಂತೂ. ನೀವು ಆಲ್ರೆಡಿ ನೋಡಿರ್ಬೋದು ವೀಡಿಯೋಸ್ ಮತ್ತು ಫೋಟೋಸಲ್ಲೆಲ್ಲ.
ಸೊ ಇನ್ಸ್ಟಾದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಹೇರ್ ಒಂಚೂರು ಡ್ರೈ ಮಾಡಿಕೊಂಡು ಅದಾದಮೇಲೆ ಅವಳ ಹತ್ರ ಒಂದು ಸ್ವಲ್ಪ ಮೇಕಪ್ ಎಲ್ಲ ಮಾ ಪಟ ಪಟ ಮಾಡಿಸ್ಕೊಂಡು, ಸೊ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಹೊರಡಬೇಕು.
ಪ್ರಣವಿ ರೆಡಿ ಆಗ್ಬಿಟ್ಲು. ಹೆಂಗೆ? ಹಲೋ, ನಂಗೊಂದು ಖುಷಿ ಏನು ಗೊತ್ತಾ, ಐದುವರೆಗೆ ಎದ್ದೇಳ ಎದ್ದೇಳಿಸಿದ್ದೀನಿ. ಸೊ ಆದ್ರೂ ಫುಲ್ ಆ್ಯಕ್ಟಿವ್ ಆಗಿ ಜೋಶಾಗಿ ಎದ್ದು ಚಿನ್ನಮ್ಮ ಖುಷಿಯಾಗಿದೆ. ಸ್ನಾನ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟಿದ್ದಾಳೆ ಬಂಗಾರಿ. ಚಿನ್ನಿ ಆಯ್ ಮಾಡು ಬಂಗಾರಿ. ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ. ನನಗೇನೆ ಅಷ್ಟು ಜೋಶ್ ಇಲ್ಲ ಮಾರ್ನಿಂಗೇನೆ.
ಡ್ರೈಯರ್ ಎಲ್ಲ ಡ್ರೈಯರ್.
ಏನೇ
ನನಗೆ ಹೇರ್ ಡ್ರೈಯರ್ನ ಮಾಡಿದ್ದಾಳೆ. ಸೊ ಹೇರೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ನನ್ನ ಹೇರ್ ಸ್ಟೈಲ್ನ ಕರ್ಲ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಕರ್ಲ್ ಮಾಡ್ಕೊಳ್ಳೋದು ನಂಗೆ ತುಂಬ ಇಷ್ಟ. ಕರ್ಲ್ ಚೆನ್ನಾಗಿ ಕಾಣಿಸೋದು ಸ್ವಲ್ಪ ನನಗೆ. ಸೊ ಹಂಗಾಗಿ ಇನ್ನೊಂದು ತಿಂಗಳು ಬ್ಯುಸಿ ಆಗ್ಬಿಡ್ತೀನಿ.
ಹ್ಞೂ
ಇನ್ಯಾವುದೇ ಹೇರ್ಗೆ ತಿಂಗಳಲ್ಲ, ಒಂದು ಇಪ್ಪತ್ತು ದಿನ ಮೇಲೆ ಅನ್ಕೊ, ಆಲ್ಮೋಸ್ಟ್ ಒಂದು ತಿಂಗಳೇ. ಇನ್ಯಾವುದು ಕೂದಲಿಗೆ ಯಾವುದೋ <laughs> ಪ್ರಯೋಗ ಮಾಡಲ್ಲ ಇನ್ನು, ಹೀಟಾಗಲಿ. ಮತ್ತು ಇಲ್ಲಿ ಊರಲ್ಲಿದ್ದರೆ ಒಂದು ಹೇರ್ ಗ್ರೋತ್ ಸ್ವಲ್ಪ ಚೆನ್ನಾಗಾಗುತ್ತೆ.
ಹ್ಞೂ
ಇಲ್ಲಿ ನೀರಿಗೆ, ಅಲ್ಲಿ ಸಾಲ್ಟ್ ವಾಟರ್ ಅಲ್ವಾ, ಹಂಗಾಗಿ ಆಗಲ್ಲ ಅಷ್ಟೆ. ಮತ್ತು ಅಲ್ಲಿ ಯಾವ್ದಾದ್ರು ಫಂಕ್ಷನ್ ಇದ್ರೆ ಸಾಕು ಓಡೋಗಿ ಸ್ಟ್ರೈಟ್ನಿಂಗ್ ಅಂತೆ, ಹೇರ್ ಕರ್ಲ್ ಅಂತೆ, ಅದಂತೆ ಇದಂತೆ ಇದು ಮಾಡಿಸ್ಕೊಳ್ಳೋದು ಹಾಳು ಮಾಡ್ಕೋತೀನಿ.
ಹ್ಞೂ
ಅವ್ನು ಹೇಳ್ತಾ ಇದ್ದ ಪಾರ್ಲರವನು, ನೀವು ಆಲ್ಮೋಸ್ಟ್ ತಿಂಗಳಲ್ಲಿ ಒಂದ್ಸಲನಾದ್ರು ಈ ಥರ ಮಾಡಿಸ್ಕೋತೀರಾ, ಇಲ್ಲಾಂದರೆ ಹೇರ್ ಸ್ಪಾನಾದ್ರು ಮಾಡಿಸ್ತೀನಿ.
ಹ್ಞೂ ಹ್ಞೂ ಮತ್ತೆ ಹ್ಞೂ
ಏನು ಮಾಡಿಸಿಲ್ಲ. ಆಲ್ಮೋಸ್ಟ್ ಏನು ಗೊತ್ತಾ, ಜಾಸ್ತಿ ನಾನು ಹೇರ್ ಸ್ಟ್ರೈಟ್ನ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋಕ್ಕಿಂತ ಹೇರ್ ಸ್ಪಾ ಮಾಡಿಸ್ಕೊತೀನಿ.
ಹ್ಞೂ
ಏಕೆಂದರೆ ಅದು ಹೇರ್ ಹೆಲ್ತಿನೂ ಆಗುತ್ತೆ, ಮತ್ತು ಅವತ್ತು ಹೇರ್ ಸ್ಟೈಲು ಆಗುತ್ತಲ್ಲ.
ಹಂಗೆ ಸ್ಟ್ರೈಟ್.
ಸೊ ಹಂಗಾಗಿ ಒಂದು ತಿಂಗಳಾದರೆ ಸಾಕು ಓಡೋಗಿ ಅದು ಮಾಡಿಸ್ಕೊಂಡಿರ್ತೀನಿ. ಅವ್ನು ಅದಕ್ಕೆ ಹೇಳ್ತಾ ಇದ್ದ, ಕೆರೆಟಿನ್ ಆಗಲಿ ಇಲ್ಲ ಬೋಟೆಕ್ಸ್ ಆಗಲಿ ಮಾಡಿಸ್ಕೊಳ್ಳಿ ಮೇಡಮ್, ಯಾವಾಗಲೂ ಮಾಡಿಸ್ಕೊತೀರಲ್ವ ಅಂತ.
ಹ್ಞೂ
ಅದಕ್ಕೆ ಹೇರ್ ಗ್ರೋತ್ ಇಲ್ಲ, ಇಲ್ಲಾಂದರೆ ಮಾಡಿಸ್ಕೊತಾ ಇದ್ದೆ. ಬಟ್ ಯಾವ್ದ್ಯಾವುದೋ ಹೇರ್ ಕೇರ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಕಣೆ, ಅದು ವರ್ಕ್ ಆಗ್ತಾಯಿದೆ.
ಹ್ಞೂ ವರ್ಕ್ ಆಗೋದು.
ನಾನು ಮುಂಚೆಯಿಂದ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರೋದೇನೋ. ಈಗ ಎಷ್ಟೋ ಅಷ್ಟು ಪರವಾಗಿಲ್ಲ, ಜಾಸ್ತಿ ಕುಳ್ಳ ಮಾಡ್ಬೇಡ ಕಣೆ.
ಇಲ್ಲ, ನಿಂಗೆ ಈ ಥರ ಲಾಂಗ್ ಲಾಂಗ್ ಟೈಮ್ ಹಿಂಗೆ ಇಲ್ಲ ಮುಗಿಬೇಕಾ?
ಹ್ಞೂ ಹಾಂ ಹಾಂ ಹಿಂಗಿದ್ರೆ ಲಾಂಗ್ ಇರುತ್ತಾ, ಇಡೀ ದಿನ ಇರುತ್ತಲ್ವ?
ಅಲ್ಲಲ್ಲ, ಅದು ಡೌಟೇ. ಇಡೀ ದಿನ ಅಲ್ಲ ನಿನಗೆ, ನಿನ್ನ ಊರು ಮುಟ್ಟೋರ್ಗೆ ಇದ್ದರೆ ಸಾಕಾಗಿದೆ.
ಹ್ಞೂ
ಸ್ಪ್ರೇ ಹಾಕಿ, ಸ್ಪ್ರೇ ಹಾಕ್ಲಾ ಬೇಡವಾ?
ಹಂಗಂತೀಯ. ಓ ಸ್ಪ್ರೇ ಹಾಕ್ಬಿಡು, ಇರಲಿ ಇವತ್ತೊಂದಿನ.
ಹಾಂ, ಸ್ಪ್ರೇ ಹಾಕಿದ್ರೆ ಅಷ್ಟೇ ಡೌಟ್ ಇರೋದು.
ಹಾಂ
ಇವೆಲ್ಲ ಕಲ್ಸು ಇರುತ್ತೆ ಇರುತ್ತೆ.
ಹಾಂ ಮದುವೆಗೆ ಹೋಗೋವರೆಗೂ ಇರುತ್ತಲ್ವೇ?
ಅವನೇ ಅದೇ ಹೇಳಿದ್ದು, ನಾನು ಬರೋದಿನ ಬರೋದಿನ ಅಲ್ಲ, ಒಂದಿನ ಮುಂಚೆ ಫೋಟೋಶೂಟ್ ಮಾಡ್ಸೋಣ ಅಂದ್ಬಿಟ್ಟು ಇದು ಹೇರ್ ಕರ್ಲ್ ಮಾಡಿಸ್ಕೊಳ್ಳೋಣ, ಫೋಟೋಶೂಟ್ಗೂ ಆಗುತ್ತೆ ಮತ್ತು ಇಲ್ಲಿಗೆ ಬರ್ತಿದ್ನಲ್ಲ ಹೆಂಗೂ ನೆಕ್ಸ್ಟ್ ಡೇಗೆ ಇರಲಿ, ಎರಡು ದಿನ ಇರುತ್ತಾ ಅಂತ ಕೇಳಿದೆ.
ಹ್ಞೂ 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 ಇಲ್ಲ,
ಅವನಲ್ಲ, ಅವಳಿದ್ಲು ಆವತ್ತು, ಅವನಿರಲಿಲ್ಲ. ಅವಳು ಇಲ್ಲ ಮೇಡಮ್ ಇರಲ್ಲ, ಒಂದಿನ ಇರುತ್ತೆ ಅಷ್ಟೇ hair curl, next hair straightening hair straightening ಆದರೆ ಇರುತ್ತೆ ಅಂತ ಅಂದ.
ನಿನ್ನ ಕೂದಲಿಗೆ ಸ್ವಲ್ಪ ಇರುತ್ತೆ. ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಹೇರ್ ಸ್ಟ್ರೈಟ್ನಿಂಗ್ ನೀನು ನೋಡ್ದಲ್ಲ ನಿನ್ನೆ, ನಿನ್ನ ಹೇರೆಲ್ಲ ತೆಗೆದ್ರೂ ಹೇರ್ ಸ್ಟ್ರೈಟ್ನಿಂಗ್ ಇತ್ತು, ಬೆಳಗ್ಗೆ ವಾಶ್ ಮಾಡೋವರೆಗೂ ಇತ್ತು.
ಹ್ಞೂ ಹೇರ್ ಸ್ಟ್ರೈಟ್ನಿಂಗ್ ಇರುತ್ತೆ, ಆದರೆ ಹೇರ್ ಕರ್ಲ್ ಅದೆಲ್ಲ ಇರಲ್ಲ.
ಹ್ಞೂ, ವಾಶ್ ಮಾಡೋವರೆಗೂ ಇರುತ್ತೆ. ಅದೇ
ನಮ್ಮ ಕೂದಲಿಗೆಲ್ಲ ಒನ್ ಅವರ್ ಇದ್ದರೆ ಹೆಚ್ಚು
ಅದೇ ಓ ನಿನ್ಕೊ ಹೌದು
ಸ್ಮೂತ್ ಇರುತ್ತಲ್ಲ, ನಿಂತ್ಕೊಳ್ಳಲ್ಲ. ಆ ಕಡೆ
ಆಯಿತು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸ್ಪ್ರೇ ಮಾಡಿಸ್ಕೊಬಿಡ್ತೀನಿ ಸ್ವಲ್ಪ ಹೊತ್ತಿರಲಿ. ಸೊ ಇವಾಗ ಮೇಕಪ್ ಮಾಡಿಸ್ಕೊತೀನಿ ಸ್ವಲ್ಪ. ಅದಕ್ಕಿಂತ ಮುಂಚೆ ಪ್ರಣವಿಗೆ ಒಂಚೂರು ಕ್ರೀಮು ಇದೆಲ್ಲ ಹಚ್ಬಿಟ್ಟು ಅವಳನ್ನ ರೆಡಿ ಮಾಡ್ತೀನಿ. ಅವಳಿಗೆ ಸಖತ್ ಇಷ್ಟ ನೋಡು, ನಿಂಗೆ ಇಷ್ಟ ಅಲ್ವಾ?
ಹ್ಞೂ
ಪ್ರಣವಿಗೆ ಜಾಸ್ತಿ ಏನೂ ಹಾಕಲ್ಲ, ಒಂಚೂರು ಮಾಯ್ಶ್ಚರೈಸ್. ಪಪ್ಪ ಮೇಕ್ ಕೂತ್ಕೋ, ವೆರಿ ಗುಡ್. ಅವಳಿಗೇನಿಲ್ಲ, ಇಲ್ಲಿ ತುಟಿ ಹತ್ರ ಸ್ವಲ್ಪ ವೈಟ್ ವೈಟಾಗಿ ಆಗ್ಬಿಡುತ್ತೆ ಆ ಕಡೆ ಈ ಕಡೆ ಅಲ್ವಾ ಚಿನ್ನಿ? ಗುಡ್ ಗರ್ಲ್ ನಮ್ಮ ಪ್ರಣವಿ ಎಷ್ಟು ಕ್ಲೀನಾಗಿ ಇಟ್ಕೊತಾಳೆ ಗೊತ್ತಾ? ರೆಡಿ ಮಾಡಿದರೆ ಗಲೀಜೇ ಮಾಡ್ಕೊಳ್ಳಲ್ಲ, ಯಾವಾಗಲೂ ಕ್ಲೀನಾಗಿರ್ತಾಳೆ. ಹಾಗೆಲ್ಲ ಹೇಳಿ ಬೆಣ್ಣೆ ಹಚ್ಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ನಮಗೆ.
ಹ್ಞೂ
ಅನ್ಬಿಟ್ಕೊಡೆ ಅಂತ ನಮ್ಮ ಹುಡುಗಿಗೆ ಪಿಂಕ್ ಕೊಡು, ಪಿಂಕ್ ಪಿಂಕ್ ಇಷ್ಟ. ಅಂಚಿನಿ ಯಾವ ಕಲರ್ ಬೇಕು?
Pink colour.
ದೊಡ್ಡದು ನಡೀತಾ ಸೈಜ್.
Pink colour. ಹಾಂ ನಡೀತು ಕೊಡು. ಪಿಂಕ್ ಕಲರ್, ಬ್ಲ್ಯಾಕ್ ಇತ್ತು ಅಲ್ಲಿ ಹೋಗಿ ಬ್ಲ್ಯಾಕ್ ಹಾಕ್ತೀನಿ. ಡಾರ್ಕ್ ಪಿಂಕ್ ಬೇಕಿತ್ತು ಇದಲ್ಲ. ಹ್ಞೂ ಇದೆ ಇದೆ.
ಟೈಮ್ ಎಷ್ಟಾಯಿತು?
ಆರು ಗಂಟೆ ಆಯಿತು ಕಣೆ. ನನಗೆ ಯಾವಾಗಲೂ ಅಷ್ಟೇ ಮನೆಯಲ್ಲಾದ್ರೂ ಏನಾದರೂ ಒಂಚೂರು ಮೇಕಪ್ ಮಾಡಿಕೊಂಡ್ರೆ ಇನ್ನು ಬೆಳಗ್ಗೆ ಅಷ್ಟರಲ್ಲಿ ಗುಳ್ಳೆಗಳಾಗ್ಬಿಟ್ಟಿರುತ್ತೆ. ಬಟ್ ಇವಳು ಅಷ್ಟು ಮೇಕಪ್ ಮಾಡಿದ್ರು ನಂಗೆ ಒಂಚೂರು ಮುಖದಲ್ಲಿ ಏನೂ ಆಗಿಲ್ಲ. ಯಾಕೆ ಅಂತಂದರೆ ಇವಳು ಯೂಸ್ ಮಾಡೋ ಪ್ರಾಡಕ್ಟ್ ಏನಿದೆ ಸೊ ಅದೆಲ್ಲ ಫುಲ್ ಬ್ರ್ಯಾಂಡೆಡೇ ಯೂಸ್ ಮಾಡ್ತಾಳೆ.
ಸ್ವಲ್ಪ ಕಡೆ. ಹ್ಞೂ
ಇತ್ಲಾಗ ಬಚ್ಚಿನಿ ತಾಯಿ ಯಾಯ್ ನೋಡೆ ಏನು ಮಾಡ್ತಾವಳೆ ಅಂತ.
ಆನ್ ಇದೆ ಅದು
ಆನಿದೆ, ನನ್ನನ್ನು ಬಿಡ್ತಾ ಇಲ್ಲ, ನನ್ನ ನಾನು ಕಾಣಂಗೆ ಬಿಡ್ತಿಲ್ಲ. ಜಾಸ್ತಿ ಮಾಡ್ಬಿಡ ಕಣೆ ಸಾಕು.
ಕತ್ತಿಗೆ ಮಂಡಕ್ಕಾಗಲ್ಲ.
ಹ್ಞೂ
ಇಲ್ಲಿದ್ದಿಲ್ಲ
ಬ್ಲಷ್ ಪೌಡ್ರ್ ಹಾಕಿಲ್ಲ, ಕ್ರೀಮ್ ಹಾಕಿಲ್ಲ, ಮಾಯ್ಶ್ಚರೈಸರ್ ಒಂದು ಹಾಕ್ಬಿಟ್ಟು ಬ್ಲಷ್ ಹಚ್ಕೊಬಿಟ್ರು ಮೇಡಮ್. ವಾವ್.
ಹ್ಞೂ, ಒಂಚೂರು ಹಾಕ್ತಕ್ಕ, ಒಂಚೂರು ಒರೆಸ್ಕೊಳ್ಳೆ. ಹ್ಞೂ, ಪಿಂಕ್ ಶೇಡಾ? ಹ್ಞೂ, ಅದು ಸ್ವಲ್ಪ ಲಾಂಗ್ ಟೈಮ್ ಆಗುತ್ತೆ ಮ್ಯಾಟ್. ಅವಕ್ಕೂ ಒಂದು
ಮೇಕಪ್ ಮೇಕಪ್ ಸ್ಪ್ರೇ ಹೊಡೆದಿದ್ದಾಳೆ ಇವಾಗಷ್ಟೇ. ಸೊ ಫೈನಲಿ ನನ್ನ ಮೇಕಪ್ ರೆಡಿ ಆಯಿತು. ಸೊ ನೋಡಿ ಹೆಂಗಿದೆ. ಸೊ ಅಲ್ಲಿ ಹೋಗಿ ಜಸ್ಟ್ ಸ್ಯಾರಿ ಹಾಕ್ಕೊಂಡು ಹೊರಡೋದಷ್ಟೇ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಎಷ್ಟು ನ್ಯಾಚುರಲ್ ಆಗಿ ಬಂದಿದೆ ನೋಡಿ ಮೇಕಪ್. ಸ್ಪ್ರೇ ಹೊಡೆದಿದ್ದಾಳೆ, ಅದು ಚೂರು ಹಾಗೆ ಇದೆ. ಸೊ ಡ್ರೈ ಆದರೆ ಫೈನಲಿ ನನ್ನ ಲುಕ್ ರೆಡಿ. ಗಾಯ್ಸ್, ಏನು ಗೊತ್ತಾ, ಸೊ ನಾನು ನಿಮಗೆ ವಿದ್ಯೆ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಏನು ಅಂತ ಅಂದರೆ, ಅವಳು ಎಷ್ಟೊಂದು ಆರ್ಟ್ ಕ್ರಾಫ್ಟ್ನ ಮಾಡಿದ್ದಾಳೆ. ಸೊ ನೋಡಿ, ಅದರಲ್ಲಿ ಈ ರೀತಿ ಬಾಟ್ಲುಗಳನ್ನ ಸೊ ಹೆಂಗೆ ಇದೆಲ್ಲ ಕ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದಾಳೆ ಅಂದರೆ, ಸೊ ನೋಡಿ ಇದೊಂದು ಈ ರೀತಿ ಮಾಡ್ಕೊಂಡಿದ್ದಾಳೆ, ಲೈಟೆಲ್ಲ ಹಾಕ್ಬೋದು ಇದು. ಸೊ ಅದನ್ನು ಬಿಟ್ಟರೆ ಸೊ ಇದೊಂದು ಹಿಂಗೆ ಮಾಡ್ಕೊಂಡಿದ್ದಾಳೆ. ನೆಕ್ಸ್ಟ್ ಬಂದು ತೋರಿಸ್ತೀನಿ, ಮನೆ ತುಂಬ ಅವಳದೇ ಇದೆ, ಅಷ್ಟು ಅಷ್ಟೊಂದು ಮಾಡಿ ಇಟ್ಕೊಂಡಿದ್ದಾಳೆ. ಸೊ ನೆಕ್ಸ್ಟ್ ಬಂದು ನೋಡಿ, ವಾಲ್ಗೆ ಇದೊಂದು ಫ್ಲವರ್ನ ಮಾಡಿ ಇಟ್ಕೊಂಡಿದ್ದಾಳೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ನಾನು ಬಂದಿದ್ದಿನೇ ಹೋದ ಸಲವೇ ಅಂದ್ಕೊಂಡಿದ್ದೆ, ಸೊ ತೋರಿಸ್ಬೇಕು ಈ ವಿಡಿಯೋನ ಅಂತ. ಬಟ್ ನನ್ನ ಅದೃಷ್ಟ ಇವಾಗ ಬಂದಿದೆ ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಸೊ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ ಯೂಟ್ಯೂಬ್ I ಡಿನ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ನೋಡಿ, ಅದು ಬಿಟ್ಟರೆ ಇದು ಒಂದು, ಇದನ್ನು ಅವಳೇ ಮಾಡಿರೋದು ಆರ್ಟ್ ಕ್ರಾಫ್ಟು. ಸೊ ಅದು ಬಿಟ್ಟರೆ ಹಾಲಲ್ಲೆಲ್ಲ ಫುಲ್ ಇಡೀ ಮನೇಲಿ ಇಟ್ಟಿದ್ದಾಳೆ. ತೋರಿಸ್ತೀನಿ ಹಾಲಲ್ಲೆಲ್ಲ ಏನಿಟ್ಟವಳೆ ಅಂತ.
ಮತ್ತು ಅದನ್ನು ಬಿಟ್ಟರೆ ವಿಯಾನ್ ಬರ್ಡೇಗೆ ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ಳೋದು ಅವಳೇನೆ. ಸೊ ಇನ್ನೂ ಇತ್ತು, ಇದಕ್ಕೆ ನೆಟ್ಟೆಲ್ಲ ಹಾಕಿ ಇನ್ನೂ ಗ್ರ್ಯಾಂಡಾಗಿ ರೆಡಿ ಮಾಡಿದ್ಲು. ಸೊ ಅದೆಲ್ಲ ಬರ್ಡೇ ಆದಮೇಲೆ ತೆಗೆದುಬಿಟ್ಟಿದ್ದಾಳೆ. ಇದು ಬಿಟ್ಟರೆ ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಏನು ಗೊತ್ತಾ? ಸೊ ನೋಡಿ, ಇದೊಂದೆರಡು ಬಾಟಲ್ಸ್ಗೆ ಈ ರೀತಿ ಮಾಡ್ಕೊಂಡಿದ್ದಾಳೆ. ಮತ್ತು ಮೇಯ್ನು ನೋಡಿ ಇದೆಷ್ಟು ಚೆನ್ನಾಗಿದೆ ಅಂತ. ಸೊ ಇದನ್ನೆಲ್ಲ ಇವಳೇ ಮಾಡ್ಕೊಂಡಿರೋದು. ಇದಂತೂ ನೋಡಿ ಅನ್ಸೋದೇ ಇಲ್ಲ ಅವಳು ಮಾಡಿದಾಳೆ ಅಂತ, ಅಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. ಇದೆಲ್ಲ ಫುಲ್ಲು ಮನೇಲಿ ಏನು ಇಟ್ಕೊಂಡಿದ್ದಾಳೆ. ಸೊ ಇದೆಲ್ಲ ಫುಲ್ಲು ವಿದ್ಯೆನೇ ಮಾಡ್ಕೊಂಡಿರೋದು. ಇದಾದ ಮೇಲೆ ನೆಕ್ಸ್ಟ್ ಬಂದು ಇಲ್ಲೊಂದಿದೆ ನೋಡಿ, ಇಲ್ಲೊಂದು ವಾಸ್ ರೆಡಿ ಮಾಡ್ಕೊಂಡಿದ್ದಾಳೆ, ಮಿರರ್ ಮೇಲೆ ಇಟ್ಕೊಂಡಿದ್ದಾಳೆ ಹಾಲಲ್ಲಿ. ಸೊ ಇದನ್ನು ಅವಳೇ ಮಾಡ್ಕೊಂಡಿದ್ದಾಳೆ. ಮತ್ತು ಮೇಲೊಂದು ಇದೆಯಲ್ಲ ಬಾಟಲ್ ಚಿಕ್ಕದು, ಸೊ ಅದನ್ನು ಅದು ಬಿಟ್ಟರೆ ನೆಕ್ಸ್ಟ್ ನೋಡಿ ಇದು ಮತ್ತು ಆ ಕಡೆ ತೋರಿಸಿದ್ನಲ್ಲ ಅದೇ ಥರ ಈ ಕಡೆನೂ ಮಾಡ್ಕೊಂಡಿದ್ದಾಳೆ, ಎರಡೆರಡು ಮಾಡಿದ್ದಾಳೆ. ಸೊ ಅದ್ರ ಮೇಲ್ಗಡೆ ಚಿಕ್ಕದೊಂದು ಬಾಟಲು. ಮನೆ ತುಂಬ ಹಿಂಗೆ ಅವಳೇ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿಕೊಂಡು ಸೊ ಡೆಕೋರ್ ಮಾಡ್ಕೊಂಡಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಇವಾಗ ಕತ್ಲಲ್ಲಿ ತೋರಿಸ್ತಿದ್ದೀನಿ ನಾನು, ಲೈಟ್ ಬೇರೆ ಆನ್ ಮಾಡಿಲ್ಲ, ಎಲ್ಲ ಮಲಗಿದ್ದಾರೆ. ಅದು ಬಿಟ್ಟರೆ ನೆಕ್ಸ್ಟ್ ನೋಡಿ ಇದನ್ನು ಮಾಡ್ಕೊಂಡಿದ್ದಾಳೆ. ಆನ್ ಮಾಡು, ಲೈಟ್ ಆನ್ ಮಾಡು, ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ನೋಡಿ. ಇದೊಂದು ಪಾಟಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ. ಇದು ಇದೇನ್ರಲ್ಲಿ ಮಾಡಿರೋದು ನೀನು? ಹಾಂ, ಇದು ಇದು ಹಾಂ
ಹಾಂ, ನಾನಲ್ಲ, ನಾನು.
ಇದು ನೀನಲ್ವಾ? ಸೊ ಇದು ತಗೊಂಬಂದಿರೋದಂತೆ. ಅವೆಲ್ಲ ನೋಡಿ ನೋಡಿ ಸೊ ಇದು ಅವಳೇ ಮಾಡಿದ್ದಾಳೆ ಅನ್ನೋ ಥರನೇ ಇದೆ. ಯಾಕೆಂದರೆ ಒಂದಕ್ಕೊಂದಕ್ಕೆ ವ್ಯತ್ಯಾಸನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಂಡವಳೆ. ನೋಡಿ ಗೈಸ್, ಆ ಒಂಟೆನ ಅಹಮದಾಬಾದಿಗೆ ಬಂದಿದ್ಲಲ್ವ, ಉದಯ್ಪುರ್ ಟ್ರಿಪ್ ಹೋಗಿದ್ವಿ. ಸೊ ಉದಯ್ಪುರ್ ಟ್ರಿಪ್ ಹೋಗಿದ್ವಿ, ಒಂಟೆನ ಅವಾಗ ತೊಗೊಂಬಂದಿರೋದು ಅವಳು ಜೊತೆಗೆ ಹೋಗಿದ್ವಿ. ಮತ್ತು ಅದಾದಮೇಲೆ ವಿದ್ಯೆಗೆ ಕೋರ್ಸ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಮಾಡಿ ಫಸ್ಟ್ ಬಂದಿದ್ಲು. ಅವ್ರ ಬ್ಯಾಚಲ್ಲಿ ಅವಳಿಗೆ ಫಸ್ಟ್ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಈ ರೀತಿ ಅವಾರ್ಡ್ ಕೊಟ್ಟಿದ್ದಾರೆ. ಕಾಣಿಸ್ತಿಲ್ಲ ಹತ್ರ ತಗೊಡೆ ನೋಡಿ, ಅವಳಿಗೆ ಅವಾರ್ಡ್ ಬಂದಿದೆ ಫಸ್ಟ್ ವಿನ್ನರ್ ಅಂತ. ಸೊ ಇವಳು ಮೇಕಪ್ ಕಲ್ತಿದ್ದು ಇವರು ಭವ್ಯಗೌಡ ಹತ್ರ. ಸೊ ಇವರು ಅಷ್ಟೇ ಚೆನ್ನಾಗಿ ಮೇಕಪ್ ಹೇಳ್ಕೊಟ್ಟಿದ್ರು ಅವಳಿಗೆ. ಈಸಿಯಾಗಿ ಬೇಗ ಕಲ್ತ್ಲು ಮೇಕಪ್ನ ನೋಡಿ, ಅದಕ್ಕಿದೆ ಸಾಕ್ಷಿ. ನೆಕ್ಸ್ಟ್ ಬಂದು ನೋಡಿ ಇಲ್ಲೊಂದು ಫ್ಲವರ್ ಹಾಕ್ಕೊಂಡಿದ್ದಾಳಲ್ವ, ಇದನ್ನು ಅವಳೇ ಮಾಡ್ಕೊಂಡಿರೋದು. ಅದು ಬಿಟ್ಟರೆ ನೋಡಿ ಇದನ್ನು ಅವಳೇ ಡೆಕೋರ್ ಮಾಡಿ ರೆಡಿ ಮಾ ಸಾರಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿ ಹಾಕ್ಕೊಂಡಿರೋದು.
ನನ್ನನ್ನು ಹೌದು ಹೋಗ್ತಿದ್ದೀನಲ್ಲ ಅದಕ್ಕೆ ತೆಗಿತಿದ್ದೀನಿ. ನನ್ನನ್ನು ಡ್ರಾಪ್ ಮಾಡೋದಕ್ಕೆ ಅಣ್ಣ ಕೂಡ ಎದ್ದು ರೆಡಿಯಾಗಿ ನೋಡಿ ಎಷ್ಟು ಬೇಗ ಇವರೆಲ್ರಿಗೂ ತೊಂದರೆ ಕೊಡ್ತಿದ್ದೀನಿ.
ಏನು ತೊಂದರೆ ಇಲ್ಲಪ್ಪ, ತೊಂದರೆ.
ಅವ್ರ ಮಾತು ಮಾತ್ಕು ಏನು ಹೇಳ್ತಾರೆ ಗೊತ್ತಾ, ನೀವು ಫಸ್ಟ್ ಅತಿಥಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ಅತಿಥಿ ದೇವೋಭವ ಅಂತ. ಕಾಫಿ ಮಾಡ್ತಿದ್ದಾಳೆ. ಟೈಮ್ ಆಗಲ್ವೇನೆ ನಿನಗೆ? ಬೇಗ ಹೋಗೋಣ. ಓ ಕಿಚನಲ್ಲಿ ಒಂದು ಇಟ್ಟಿದ್ದಾಳೆ ಗಾಯ್ಸ್, ನಾನು ತೋರಿಸೇ ಇಲ್ಲ ನೋಡಿ. ಕಿಚನಲ್ಲಿ ಇದೆಲ್ಲ ಇಟ್ಟಿದ್ದಾಳೆ.
ನಾನು ಬೆಂಗಳೂರಿಂದ ಡೈರೆಕ್ಟ್ ಆಗಿ ಮದ್ವೆಗೆ ಹೋಗ್ಬೇಕಾಗಿತ್ತಲ್ವಾ, ಸೊ ಅದಕ್ಕೋಸ್ಕರ ಹಾಸನ್ಗೆ ಹೋಗ್ಲಿಲ್ಲ. ನನ್ನ ಫ್ರೆಂಡ್ ಒಬ್ರು ಹಾಸನ್ಗೆ ಬರ್ತೀನಿ ಅಂತ ಹೇಳಿದ್ರು, ಅವ್ರ ಮನೆಗೆ ಹೋಗಿ ಅಲ್ಲಿನೇ ಸ್ಯಾರಿ ಎಲ್ಲ ಹಾಕೊಂಡು ಮತ್ತೆ ಜೊತೆಗೇನೆ ಇಬ್ರು ಹಾಸನ್ಗೆ ಹೋದ್ವಿ. ಅವ್ರು ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೋದ್ರು, ನಾನ್ ಡೈರೆಕ್ಟ್ ಮದ್ವೆ ಮನೆಗೆ ಬಂದೆ. ಸುಚಿ ಅಂತೂ ನನ್ಗೆ ವೆಯ್ಟ್ ಮಾಡ್ತಾ ಇದ್ಲು, ಎಷ್ಟೊತ್ತಿಂದ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ಲು. ಸೊ ಫೈನಲಿ ನಾನು ಚೌಟ್ರಿ ಹತ್ರ ರೀಚ್ ಆದೆ. ಅದಾದ್ಮೇಲೆ ಸುಚಿ ಮತ್ತೆ ಗೊಂಬೆ ಕೆಳಗಡೆನೆ ಬಂದಿದ್ರು. ಸೊ ಅಲ್ಲಿನೇ ಗೊತ್ತಾಗಿದ್ದು ಮುಹೂರ್ತ ಆಲ್ರೆಡಿ ಮುಗ್ದೋಗಿದೆ, ಬರೀ ರಿಸೆಪ್ಷನ್ ಅಷ್ಟೇ ಇತ್ತು. ಸರಿ ಓಕೆ ರಿಸೆಪ್ಷನ್ಗಾರು ಬಂದಿದ್ದೀನಲ್ಲ ಅಂತ ಅನ್ಬಿಟ್ಟು ಪ್ರಣವಿ ಮತ್ತೆ ಗೊಂಬೆ ಇಡೀ ಚೌಟ್ರಿನಲ್ಲಿ ಅವ್ರದ್ದೇ ರಾಜ್ಬರ ಆಗಿತ್ತು. ಸೊ ಇಬ್ರು ಆಟ ಆಡ್ತಾ ಇದ್ರು. ಅದಾದ್ಮೇಲೆ ಸುಚಿ ಅವ್ರ ಫ್ಯಾಮಿಲಿ ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಟ್ಲು. ಅವ್ರ ಅಮ್ಮ ಮತ್ತೆ ಅವ್ರ ತಂಗಿರ್ನ ಮಾತಾಡ್ಸ್ಕೊಂಡು ಮದುಮಗಳು ರಿಸೆಪ್ಷನ್ಗೆ ರೆಡಿ ಆಗ್ತಾ ಇದ್ಲು, ಸುಚಿನೂ ಕೂಡ ರೆಡಿ ಆಗ್ಬೇಕಾಗಿತ್ತು. ಸೊ ಅದಕ್ಕೆ ಅಷ್ಟರಲ್ಲಿ ಊಟ ಮುಗ್ಸೋಣ ಅಂತ ಅನ್ಬಿಟ್ಟು ನಾನು ಪ್ರಣವಿ ಊಟಕ್ಕೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟ್ರಲ್ಲಿ ರಿಸೆಪ್ಷನ್ಗೆ ಹುಡುಗ ಹುಡುಗಿ ರೆಡಿ ಆಗಿದ್ರು. ಸೊ ಸ್ಟೇಜ್ ಮೇಲೆ ಹೋಗಿ ಅವರಿಬ್ರಿಗೂ ವಿಶ್ ಮಾಡಿ ಎಲ್ರಿಗೂ ಬಾಯ್ ಮಾಡಿ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತಿದ್ದೀನಿ. Thank you all.